ಹಾಯ್ ಫ್ಯಾಮಿಲಿ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಕೂಡ ಅಷ್ಟೇ ಚೆನ್ನಾಗಿದ್ದೀನಿ. Welcome back to my channel. ಇವತ್ತು ನಾನು ಒಂದು ಹೊಸ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಅದೇನಪ್ಪ ಅಂತಂದರೆ ಗೋಧಿ ಮಂಚೂರಿಯನ್. ಗೋಬಿ ಅಲ್ಲ, ಗೋಧಿ ಮಂಚೂರಿಯನ್. ಹೌದು, ಗೋಧಿ ಹಿಟ್ಟಿನಿಂದ ನಾವು ಹೇಗೆ ಮಂಚೂರಿಯನ್ ಮಾಡ್ಕೋಬೋದು ಅನ್ನೋದನ್ನು ನೋಡೋಣ ಬನ್ನಿ. ಹಾಗಿದ್ರೆ ಬನ್ನಿ, ತಡ ಮಾಡೋದು ಬೇಡ, ವಿಡಿಯೋನ ಸ್ಟಾರ್ಟ್ ಮಾಡಿಬಿಡೋಣ. ಈ ರೆಸಿಪಿನಲ್ಲಿ ನಾನಿಲ್ಲಿ ಎರಡು ಬೀಟ್ರೂಟನ್ನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಬೀಟ್ರೂಟನ್ನು ಯೂಸ್ ಮಾಡಲೇಬೇಕಂತೇನಿಲ್ಲ, ನಿಮ್ಮ ಇಷ್ಟ. ನಾನು ಚೆನ್ನಾಗಿ ಕಲರ್ ಬರಲಿ, ಚೆನ್ನಾಗಿ ಕಾಣಲಿ ಅನ್ನೋದಕ್ಕೋಸ್ಕರ ಬೀಟ್ರೂಟನ್ನು ತೊಗೊಂಡಿದ್ದೀನಿ. ಒಂದು ವೇಳೆ ನೀವು ಪ್ಲೇನ್ ಗೋಧಿ ಹಿಟ್ಟನ್ನೇ ಯೂಸ್ ಮಾಡ್ಕೋಬೋದು, ಇಲ್ಲ ಅಂತಂದರೆ ಗೋಧಿ ಹಿಟ್ಟಿನಲ್ಲಿ ಅರಿಶಿನ ಮಿಕ್ಸ್ ಮಾಡಿಕೊಂಡು, ಇಲ್ಲಾಂದರೆ ಕ್ಯಾರೆಟನ್ನು ಮಿಕ್ಸಿ ಮಾಡಿಕೊಂಡು ಅದ್ರದ್ದು ಜ್ಯೂಸ್ ಸಹ ಹಾಕ್ಕೊಂಡು ಮಾಡ್ಕೋಬೋದು. ನಾನಿಲ್ಲಿ ಬೀಟ್ರೂಟನ್ನು ಯೂಸ್ ಮಾಡ್ತಾಯಿದ್ದೀನಿ. ಮೊದಲಿಗೆ ನಾನಿಲ್ಲಿ ಸಿಪ್ಪೆನೆಲ್ಲ ತೆಕ್ಕೊಳ್ತಾ ಇದ್ದೀನಿ. ತೆಕ್ಕೊಂಡ ನಂತರ ಅದನ್ನು ಇವಾಗ ಕ್ಯೂಬ್ಸ್ ಆಗಿ ಕಟ್ ಮಾಡಿಕೊಂಡು ಮಿಕ್ಸಿ ಮಾಡ್ಕೊತೀನಿ. ಬೀಟ್ರೂಟಲ್ಲಿ ಸ್ವಲ್ಪ ನೀರು ಸಹ ಸೇರಿಸ್ಕೊಳ್ಬೋದು. ಬೀಟ್ರೂಟ್ ಒಂದು ವೇಳೆ ಪೇಸ್ಟ್ ಆಗಿಲ್ಲ ಅಂತಂದರೆ ನಾವು ಒಂದು ಹಾಫ್ ಗ್ಲಾಸ್ನಷ್ಟು ನೀರನ್ನು ಸೇರಿಸ್ಕೊಂಡು ಮಿಕ್ಸಿ ಮಾಡ್ಕೊಳ್ಬೋದು. ಯಾಕಂದರೆ ಚಪಾತಿ ಹಿಟ್ಟಲ್ಲೇ ನೀರು ಹಾಕ್ತೀವಲ್ಲ, ಹಾಗಾಗಿ ತೊಂದರೆ ಏನಿಲ್ಲ. ಇವಾಗ ಪೇಸ್ಟ್ ರೆಡಿ ಆಯಿತು. ಪೇಸ್ಟನ್ನು ಗೋಧಿ ಹಿಟ್ಟಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನಾನು ಎಲ್ಲೂ ಸಹ ನೀರನ್ನು ಸೇರಿಸ್ಕೊಳ್ಳಿಲ್ಲ, ಯಾಕಂತಂದರೆ ನಾನು ಇಲ್ಲಿ ಬೀಟ್ರೂಟಲ್ಲೇ ನೀರು ಹಾಕ್ಕೊಂಡಿದ್ನಲ್ಲ, ಅದೇ ಸಾಕಾಗಿತ್ತು. ಹಾಗಾಗಿ ನಾನೇನು ಎಕ್ಸ್ಟ್ರಾ ನೀರನ್ನು ಸೇರಿಸ್ಕೊಂಡಿಲ್ಲ, ಅದನ್ನೇ ಪೇಸ್ಟೇ ಹಾಕಿ ಹಿಟ್ಟನ್ನು ನಾದ್ಕೊಂಡಿದ್ದೀನಿ. ನಿಮ್ಗೊಂದು ವೇಳೆ ನೀರು ಕಡಿಮೆ ಅನ್ನಿಸ್ತು, ಹಿಟ್ಟು ಗಟ್ಟಿ ಆಯಿತು ಅಂತಂದರೆ ನೀವು ಇನ್ನೂ ಸಹ ನೀರನ್ನು ಸಹ ಸೇರಿಸ್ಕೊಳ್ಬೋದು. ಹಿಟ್ಟನ್ನು ಒಂದು ಟ್ವೆಂಟಿ ಮಿನಿಟ್ಸ್ ನೆನೆ ಹಾಕ್ಕೊಂಡ್ಬಿಡಿ. ಅದಾದ ನಂತರ ಹಿಟ್ಟನ್ನು ಚೆನ್ನಾಗಿ ಮತ್ತೆ ಇನ್ನೊಂದು ಸಾರಿ ನಾದ್ಕೊಂಡು ಈ ಥರ ನಾವು ಸಣ್ಣ ಸಣ್ಣದಾಗಿ ರೌಂಡ್ ಉಂಡೆ ಮಾಡಿಕೊಂಡು ನಂತರ ಒಂದು ಸ್ಪೂನ್ನ ಸಹಾಯದಿಂದ ಮಧ್ಯ ಹೋಲ್ ಹಾಕ್ಕೊಂಡು ಅದನ್ನು ಒಂದು ಶೇಪ್ ಕೊಡ್ಬೋದು. ಇಲ್ಲ ಅಂತಂದರೆ ನೀವು ಯಾವುದೇ ಶೇಪ್ ಆದರೂ ಕೊಟ್ಕೋಬೋದು. ನಾನಿಲ್ಲಿ ಈ ಥರ ಕೊಟ್ಕೊಂಡಿದ್ದೀನಿ. ಇಲ್ಲ ಅಂತಂದರೆ ನೀವು ಉದ್ದುದ್ದಕ್ಕೇನೋ ಮಾಡ್ಕೋಬೋದು, ಇಲ್ಲ ಅಂತಂದರೆ ರೌಂಡ್ ಶೇಪಲ್ಲೂ ಮಾಡ್ಕೋಬೋದು. ನಾನು ಈ ಥರ ಗೋಧಿ ಮಂಚೂರಿಯನ್ ಅಂತಂದರೆ ಈ ಥರ ಚೆನ್ನಾಗಿರುತ್ತೆ ಅಂತ ಈ ಥರ ಮಾಡ್ಕೊಂಡಿದ್ದೀನಿ. ಇಲ್ಲ ಅಂತಂದರೆ ನೀವು ಪಾಸ್ತಾ ಟೈಪನ್ನು ಮಾಡ್ಕೋಬೋದು. ನಿಮಗೆ ಶೇಪರ್ ಇತ್ತು ಅಂತಂದರೆ ಆ ಶೇಪ್ನ ಕೊಟ್ಕೊಳ್ಳಿ.
ನೆಕ್ಸ್ಟ್ ನಾನಿಲ್ಲಿ ಒಂದು ಟೂ ಕಪ್ ಆಗೋಷ್ಟು ವಾಟರನ್ನು ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ. ಆ ಕುದಿಯೋ ನೀರಿಗೆ ಇವಾಗ ಮಾಡಿಟ್ಟಿರುವಂತಹ ಗೋಧಿ ಮಂಚೂರಿಯನನ್ನು ಹಾಕ್ಕೊಳ್ತಾ ಇದ್ದೀನಿ. ನಂತರ ಲಿಡ್ನ ಕ್ಲೋಸ್ ಮಾಡಿ ಒಂದು ಫಿಫ್ಟೀನ್ ಮಿನಿಟ್ಸ್ ಚೆನ್ನಾಗಿ ಕುದಿಯೋಕೆ ಬಿಡಿ. ನಂತರ ಚೆಕ್ ಮಾಡ್ಕೊಳ್ಳಿ ಅದು ಬೆಂದಿದೆ ಇಲ್ವಾ ಅಂತ. ಬೆಂದಿಲ್ಲ ಅಂತಂದರೆ ಇನ್ನೂ ಒಂದು ಫೈವ್ ಮಿನಿಟ್ಸ್ ಬೆನ್ಸ್ಕೊಳ್ಳಿ. ಇಲ್ಲ ಬೆಂದಿದೆ ಅಂತಂದರೆ ಗ್ಯಾಸ್ ಆಫ್ ಮಾಡ್ಕೋಬೋದು. ಅದನ್ನು ಬೇಯಕ್ಕಿಟ್ಟಾಗನೇ ನಾನು ಈರುಳ್ಳಿ ಅದೆಲ್ಲ ಹೆಚ್ಕೊಂಡಿದ್ದೆ. ಇವಾಗ ಒಗ್ಗರಣೆ ಕೊಟ್ಕೊಳ್ಳೋದು. ಎರಡು ಸ್ಪೂನ್ ಎಣ್ಣೆಗೆ ಸಾಸಿವೆ, ಜೀರಿಗೆ ಹಾಗೆ ಕರಿಬೇವು, ಜಜ್ಜಿಟ್ಕೊಂಡಂತಹ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಅದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಹಸಿ ವಾಸನೆ ಹೋದ ನಂತರ ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಅರಿಶಿನ ಸೇರಿಸ್ಕೊಂಡು ಈರುಳ್ಳಿ ಚೆನ್ನಾಗಿ ಬೇಯಬೇಕು ಆ ಥರ ಫ್ರೈ ಮಾಡಿಕೊಂಡು ಅದಾದ ನಂತರ ಎರಡು ಸ್ಪೂನ್ ಆಗೋಷ್ಟು ಸೋಯಾ ಸಾಸ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಒಂದು ಚಮಚ ಆಗೋಷ್ಟು ಅಚ್ಕಾರದ ಪುಡಿನ ಹಾಕ್ಕೊಂಡಿದ್ದೀನಿ. ಅದಾದ ನಂತರ ಎರಡು ಸ್ಪೂನ್ ಆಗೋಷ್ಟು ಟೊಮೊಟೊ ಕೆಚಪ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನಂತರ ಒಂದು ಫೈವ್ ಮಿನಿಟ್ಸ್ ಚೆನ್ನಾಗಿ ಬೇಯಬೇಕು ಅದು. ಅದಾದ ನಂತರ ನಾವು ಬೇಯಿಸಿಟ್ಕೊಂಡಿದ್ದ ಗೋಧಿ ಮಂಚೂರಿಯನ್ನ ಚೆನ್ನಾಗಿ ಕಲಿಸ್ಕೊಂಡು ಮಿಕ್ಸ್ ಮಾಡಿದರೆ ಗೋಧಿ ಮಂಚೂರಿಯನ್ ರೆಡಿಯಾಗಿರುತ್ತೆ. ಎಲ್ಲರೂ ಒಂದ್ಸರಿ ಟ್ರೈ ಮಾಡಿ ಅಂತ ಹೇಳ್ತೀನಿ, ಯಾಕಂತಂದರೆ ತುಂಬಾ ಹೆಲ್ದಿ. ಹಾಗೆ ನಾವು ಗೋಬಿ ಮಂಚೂರಿಯನ್ ಥರ ಆಯಿಲಲ್ಲೂ ಸಹ ಫ್ರೈ ಮಾಡೋದಿಲ್ಲ, ಜಸ್ಟ್ ಇದು ನೀರಿನಲ್ಲಿ ಕುದಿಸ್ಕೊಂಡು ನಾವು ಈರುಳ್ಳಿನ ಫ್ರೈ ಮಾಡಿಕೊಂಡು ತಿನ್ನುವಂಥದ್ದು. ತುಂಬಾ ರುಚಿಯಾಗಿರುತ್ತೆ ನಿಜವಾಗ್ಲೂ. ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಹ ಸೇರಿಸ್ಕೊಂಡಿದ್ದೀನಿ. ನೋಡಿ ಒಳಗಡೆ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಬೀಟ್ರೂಟ್ ಎಲ್ಲ ಹಿಟ್ಟೊಳಗಡೆ ಎಲ್ಲ ಹೋಗಿದೆ. ಇವಾಗ ಒಂದು ಬೌಲ್ಗೆ ಹಾಕ್ಕೊಂಡು ಸರ್ವ್ ಮಾಡ್ತಾ ಇದ್ದೀನಿ. ಅದ್ರ ಮೇಲೆ ಇನ್ನಷ್ಟು ಸಹ ಟೊಮೆಟೊ ಕೆಚಪ್ ಸಹ ಹಾಕ್ಕೊಂಡು ತಿನ್ಬೋದು. ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮಗೆಲ್ಲರಿಗೂ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care. Thank you. Bye bye.